ಕುಮಟಾ ತಾಲೂಕಿನ ಹೆಗಡೆಯ ಮುಖ್ಯ ರಸ್ತೆಯ ಹಳಕಾರ ಕ್ರಾಸ್ನಿಂದ ರೈಲ್ವೆ ಸೇತುವೆವರೆಗಿನ ರಸ್ತೆ ಅಂಚಿನಲ್ಲಿರುವ ಧರೆಗುರುಳುವ ಸ್ಥಿತಿಯಲ್ಲಿರುವ ಅಕೇಶಿಯಾ ಮರಗಳನ್ನು ತೆರವುಗೊಳಿಸುವಂತೆ ಆ ಭಾಗದ ಜನರು ಅರಣ್ಯ ಇಲಾಖೆಯನ್ನ ಒತ್ತಾಯಿಸಿದ್ದಾರೆ.
ಕುಮಟಾ ತಾಲೂಕಿನ ಹೆಗಡೆ ಮುಖ್ಯ ರಸ್ತೆಯ ಹಳಕಾರ್ ಕ್ರಾಸ್ನಿಂದ ರೈಲ್ವೆ ಸೇತುವೆವರೆಗಿನ ರಸ್ತೆ ಅಂಚಿನಲ್ಲಿರುವ ಕೆಲ ಅಕೇಶಿಯಾ ಮರಗಳು ಗಾಳಿ ಮಳೆಯ ಆರ್ಭಟಕ್ಕೆ ಧರೆಗುರುಳುವ ಸಾಧ್ಯತೆ ಅಧಿಕವಾಗಿದೆ. ಹಳಕಾರಕ್ಕೆ ಹೋಗುವವರು ಮತ್ತು ಹೆಗಡೆ ಭಾಗದ ಜನರು ಬಾಡ ಅಘನಾಶಿನಿ ಕಡೆಗೆ ತೆರಳುವವರು ಶಾರ್ಟ್ಕಟ್ ಆಗಿ ಈ ರಸ್ತೆಯನ್ನೇ ಬಳಸುತ್ತಾರೆ. ಹಾಗಾಗಿ ಪ್ರತಿನಿತ್ಯ ನೂರಾರು ವಾಹನಗಳು ಈ ರಸ್ತೆಯ ಮೂಲಕವೇ ತೆರಳುವುದರಿಂದ ಗಾಳಿ ಮಳೆ ಬಂದಾಗ ಆ ರಸ್ತೆಯಿಂದ ಸಂಚರಿಸಲು ಸಾರ್ವಜನಿಕರಿಗೆ ಭಯಪಡುವಂತಾಗಿದೆ. ಗಾಳಿ ಮಳೆಗೆ ಬೃಹತ್ ಅಕೇಶಿಯಾ ಮರಗಳು ಆ ಕಡೆ ಈ ಕಡೆ ವಾಲುವಾಗ ಎಲ್ಲಿ ಬೀಳುತ್ತದೆಯೋ ಎಂಬ ಆತಂಕ ಕಾಡುತ್ತದೆ. ಅಲ್ಲದೆ ಈಗಾಗಲೇ ಆ ಭಾಗದಲ್ಲಿ ಸುಮಾರು 15ಕ್ಕೂ ಹೆಚ್ಚು ಅಧಿಕ ಅಕೇಶಿಯಾ ಮರಗಳು ಉರುಳಿ ಸಂಚಾರಕ್ಕೆ ತೊಂದರೆಯಾದ ಘಟನೆಗಳು ಕೂಡ ನಡೆದಿವೆ. ಹಾಗಾಗಿ ಈ ಭಾಗದ ಜನರು ಜೀವನವನ್ನ ಕೈಯಲ್ಲಿ ಹಿಡಿದುಕೊಂಡು ತೆರಳುವಂತಹ ದುಸ್ಥಿತಿ ಎದುರಾಗಿದೆ. ಹಾಗಾಗಿ ರಸ್ತೆಯ ಬದಿಯಲ್ಲಿರುವ ಮರಗಳನ್ನು ತೆರವುಗೊಳಿಸುವಂತೆ ಸ್ಥಳೀಯರು ಗ್ರಾಮ ಪಂಚಾಯತ್ಗೆ ಒತ್ತಾಯಿಸಿದರು. ಆದರೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಈ ಮರಗಳು ಅಲ್ಲಿನ ವಿಲೇಜ್ ಫಾರೆಸ್ಟ್ಗೆ ಸಂಬಂಧಿಸಿದ್ದುವೆಂದು ಹೇಳಿ ಜವಾಬ್ದಾರಿಯಿಂದ ನುಣುಚಿಕೊಂಡಿದ್ದಾರೆ. ವಿಲೇಜ್ ಫಾರೆಸ್ಟ್ ಅವರನ್ನ ಕೇಳಿದರೆ ಅವರು ಅರಣ್ಯ ಇಲಾಖೆಯ ಕಡೆಗೆ ಕೈ ತೋರಿಸಿದ್ದಾರಂತೆ. ಹಾಗಾಗಿ ಅರಣ್ಯ ಇಲಾಖೆಯಾದರೂ ಈ ಬಗ್ಗೆ ಗಮನಹರಿಸಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ರಸ್ತೆಯ ಅಂಚಿನಲ್ಲಿ ಬೀಳುವ ಸ್ಥಿತಿಯಲ್ಲಿರುವ ಮರಗಳನ್ನಾದರೂ ತೆರವುಗೊಳಿಸುವ ಮೂಲಕ ಆ ಭಾಗದ ಜನರು ನಿರಾತಂಕವಾಗಿ ಸಂಚರಿಸಲು ಅನುವು ಮಾಡಿಕೊಡಬೇಕೆಂದು ಸ್ಥಳೀಯರಾದ ವಿನಾಯಕ ನಾಯ್ಕ್, ಶ್ರೀಧರ್ ಪಟ್ಗಾರ್, ಗಣಪತಿ ಗುನುಗ, ನವೀನ್ ನಾಯ್ಕ್, ಶ್ಯಾಮ್ ಸುಂದರ್, ವೆಂಕಟೇಶ್, ಹರೀಫ್ ಸಾಬ್, ನಾಗರಾಜ್ ಪಟ್ಗಾರ್ ಹಾಗೂ ಇತರರು ವಿನಂತಿಸಿದ್ದಾರೆ. Canara Plus News, Kumta.